Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿಯೋಣ ಮಕ್ಕಳೇ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಈ ಗಾದೆಯು ತುಂಬ ಅರ್ಥಗರ್ಭಿತವಾಗಿದೆ. ಒಂದು ಕೊಡದಲ್ಲಿ ನೀರು ಪೂರ್ತಿ ತುಂಬಿದ್ದರೆ ಅದನ್ನು ಹೊತ್ತು ನಡೆಯುವಾಗ ನೀರು ಅಲುಗಾಡಿ ಹೊರಗೆ ಚೆಲ್ಲುವುದು ಕಡಿಮೆಯಾಗುತ್ತದೆ. ಆದರೆ ಅದೇ ಕೊಡದಲ್ಲಿ ಅರ್ಧದಷ್ಟು ನೀರಿದ್ದರೆ ನಡೆಯುವಾಗ ಅದು ಅತಿಯಾಗಿ ಅಲುಗಾಡಿ ಹೊರಗೆ ಚೆಲ್ಲುತ್ತದೆ. ಅಪಾರವಾದ ಜ್ಞಾನ, ಪಾಂಡಿತ್ಯ ಮತ್ತು ಅನುಭವ ಹೊಂದಿರುವ ವ್ಯಕ್ತಿಗಳು ಯಾವಾಗಲೂ ಶಾಂತವಾಗಿರುತ್ತಾರೆ. ಅವರು ತಮ್ಮ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಲು ಅಥವಾ ಇತರರ ಮುಂದೆ ಬಡಾಯಿ ಕೊಚ್ಚಿಕೊಳ್ಳಲು ಹೋಗುವುದಿಲ್ಲ. ಅವರಲ್ಲಿ ಒಂದು ರೀತಿಯ ಗಾಂಭೀರ್ಯವಿರುತ್ತದೆ. ಸ್ವಲ್ಪ ತಿಳಿದವರು ಅಥವಾ ಅರೆಬರೆ ಜ್ಞಾನ ಇರುವವರು ತಮಗೆಲ್ಲವೂ ತಿಳಿದಿದೆ ಎಂಬಂತೆ ಅತಿಯಾಗಿ ಆಡುತ್ತಾರೆ. ಇಂಥವರು ಪ್ರಚಾರವನ್ನು ಬಯಸುತ್ತಾರೆ. ನಿಜವಾದ ಸಂಸ್ಕಾರ ಹಾಗೂ ಜ್ಞಾನ ಹೊಂದಿದವರು ಅಹಂಕಾರ ಪಡುವುದಿಲ್ಲ. ವಿದ್ಯೆ ಹೆಚ್ಚಾದಂತೆ ಮನುಷ್ಯನಲ್ಲಿ ವಿನಯ ಬೆಳೆಯುತ್ತದೆ. ತುಂಬಿದ ಕೊಡದಂತೆ ಜ್ಞಾನ ಮತ್ತು ವ್ಯಕ್ತಿತ್ವ ಹೊಂದಿದವರು ಜೀವನದ ಏಳುಬೀಳುಗಳನ್ನು ಸಮಾನವಾಗಿ ಸ್ವೀಕರಿಸುತ್ತಾರೆ. ಮೇಧಾವಿಗಳು ತಮ್ಮ ಗುರಿ ಸಾಧನೆಗೆ ತಮ್ಮ ಜೀವನವನ್ನೇ ಸವೆಸಿದರೂ ಮತ್ತು ತ್ಯಾಗ ಮಾಡಿದರೂ ನಾನೇ ಮೇಲು, ನಾನೇ ಬುದ್ಧಿವಂತ ಎಂದು ತಮ್ಮ ಸಾಧನೆಯನ್ನು ಪ್ರಚಾರ ಮಾಡುವುದಿಲ್ಲ. ಉದಾಹರಣೆ, ಅಬ್ದುಲ್ ಕಲಾಂರವರು ಮಹಾ ಮೇಧಾವಿಯಾಗಿದ್ದರೂ ಅವರು ಯಾವುದೇ ರೀತಿಯಲ್ಲಿ ತಮ್ಮ ಸಾಧನೆಯನ್ನು ಪ್ರಚಾರ ಮಾಡುತ್ತಿರಲಿಲ್ಲ. ತುಂಬ ವಿನಮ್ರತೆಯಿಂದ, ಸರಳತೆಯಿಂದ ಇರುತ್ತಿದ್ದರು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.